ಸ್ನೇಹಿತರೆ ನಮಸ್ಕಾರ. ಬಹು ನಿರೀಕ್ಷಿತ ಉಪರಾಷ್ಟ್ರಪತಿ ಚುನಾವಣೆ ಮುಕ್ತಾಯಗೊಂಡಿದ್ದು ಉಪರಾಷ್ಟ್ರಪತಿಯಾಗಿ ಬಿಜೆಪಿಯ ಅಭ್ಯರ್ಥಿಯೇ ಆಯ್ಕೆಯಾಗಿದ್ದಾರೆ. ಹಾಗಾದ್ರೆ ಬಿಜೆಪಿ ಅಭ್ಯರ್ಥಿ ಗೆಲ್ತಾರೆ ಅಂತ ಗೊತ್ತಿದ್ರು ಕೂಡ, ಅಂದ್ರೆ ಎನ್ ಡಿ ಎ ಅಭ್ಯರ್ಥಿ ಗೆಲ್ತಾರೆ ಅಂತ ಅನ್ಕೊಂಡಿದ್ರು ಕೂಡ I N D I A ಅವರು ಯಾಕೆ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ರು? rahul Gandhi ಅವರ ಮಂತ್ರ ಅವರಿಗೆ ತಿರುಮಂತ್ರ ಆಯ್ತಾ ಅನ್ನುವಂಥದ್ದು ಇಲ್ಲಿ ಪ್ರಶ್ನಾತೀತವಾಗಿ ಉಳಿದಿರ್ತಕ್ಕಂಥ ಒಂದು ವಿಷಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. rahul Gandhi ಅವರು ಮೋದಿಯ ವಿರುದ್ಧ ಹಲವಾರು ಷಡ್ಯಂತ್ರಗಳನ್ನ ಮಾಡ್ತಾ ಇರ್ತಾರೆ. ಮೋದಿ ಅವರಿಗೆ ಮುಖಬಂಧ ಮುಖಭಂಗ ಆಗ್ಲಿ, amith shah ಅವರಿಗೆ ಮುಜುಗರ ಆಗ್ಲಿ ಅಂತ ಹೇಳ್ಬಿಟ್ಟು ಒಂದಷ್ಟು ಬಾಣಗಳನ್ನ ಬಿಡ್ತಲೇ ಇರ್ತಾರೆ. ಬಟ್ ಆ ಬಾಣಗಳು ಅವರಿಗೆ ತಿರುಬಾಣಗಳಾಗಿ ಉಲ್ಟಾ ಹೊಡೆದಿರ್ತಕ್ಕಂಥ ಪ್ರಕರಣಗಳು, ಪ್ರಸಂಗಗಳು ಜಾಸ್ತಿನೇ ಇದೆ. ಅದರಲ್ಲಿ ಉಪರಾಷ್ಟ್ರಪತಿ ಚುನಾವಣೆ ಕೂಡ ಒಂದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸದ್ಯ ಎನ್ ಡಿ ಎ ಅಭ್ಯರ್ಥಿ ಜಯಬೇರಿಯನ್ನ ಸಾಧಿಸಿದ್ದು ಇದೀಗ I N D I A ಒಂದು ಕೂಟಕ್ಕೆ ಈಗ ತೀವ್ರ ಮುಖಭಂಗ ಆಗಿದೆ. ಅದರಲ್ಲೂ rahul Gandhi ಅವರು ತಲೆ ಎತ್ಕೊಂಡು ಓಡಾಡಕ್ಕಾಗಲ್ಲ, ಅಂತಹ ರೀತಿ ಅವಮಾನ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಅಂದ್ರೆ ಸಂಸದರು, ಅವರ I N D I A ಕೂಟದ ಸಂಸದರು ಏನಿದಾರಲ್ಲ, ಅವ್ರು ಮಾಡಿರ್ತಕ್ಕಂತ ಒಂದು ಎಡವಟ್ಟು ಇದೀಗ rahul Gandhiಗೆ ತಿರುಮಂತ್ರವಾಗಿದೆ. ಹಾಗಾದ್ರೆ ಏನಾಯ್ತು ಉಪರಾಷ್ಟ್ರಪತಿ ಚುನಾವಣಾ ಸಂದರ್ಭದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು karnataka news ನೈನ್ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ಇದೀಗ ಎನ್ ಡಿ ಎ ಅಭ್ಯರ್ಥಿ ಸಿ ಪಿ ರಾಧಾಕೃಷ್ಣನ್ ಅವರು ಆ, ಭಾರತದ ಹದಿನೈದನೇ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾಗಿದ್ದಾರೆ. ನಿನ್ನೆ ನಡೆದಂತಹ ಚುನಾವಣೆಯಲ್ಲಿ ಒಂದಷ್ಟು ಪ್ರೋಸೆಸ್ಗಳ ಮೂಲಕ ಮತದಾನ ಪ್ರಕ್ರಿಯೆ ನಡೆಯುತ್ತೆ. ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಈ ಒಂದು ಮತದಾನದ ಪ್ರಕ್ರಿಯೆ ನಡೆದ ನಂತರ ಮತ ಎಣಿಕೆ ಕಾರ್ಯಕ್ರಮ ಕೂಡ ಆಯಿತು. ಆ ಮತ ಎಣಿಕೆ ಸಂದರ್ಭದಲ್ಲಿ ಬರೋಬ್ಬರಿ ನಾನೂರ ಐವತ್ತೆರಡು ಮತಗಳನ್ನ ಪಡೆದಂತಹ ಸಿ ಪಿ ರಾಧಾಕೃಷ್ಣನ್ ಅವರು ಇದೀಗ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾಗಿದ್ದಾರೆ. ಹೌದು, ಜಗದೀಪ್ ಧನ್ಖರ್ ಅವರ ರಾಜೀನಾಮೆಯಿಂದ ತೆರವಾಗಿದ್ದಂತಹ ಈ ಒಂದು ಉಪರಾಷ್ಟ್ರಪತಿಯ ಒಂದು ಸ್ಥಾನ ಏನಿದೆಯಲ್ಲ, ಆ ಸ್ಥಾನವನ್ನ ತುಂಬಲಿಕ್ಕೆ ಇವಾಗ ಒಂದು ಎಲೆಕ್ಷನ್ ಅನ್ನ ಮಾಡಲಾಗಿತ್ತು. ಆ ಎಲೆಕ್ಷನ್ ಅಲ್ಲಿ ಇದೀಗ ಎನ್ ಡಿ ಎ ಅಭ್ಯರ್ಥಿ ಸಿ ಪಿ ರಾಧಾಕೃಷ್ಣನ್ ಅವರು ಜಯ ಗಳಿಸಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಬಟ್ ಈ ಒಂದು ಎಲೆಕ್ಷನ್ ಪ್ರಕ್ರಿಯೆ ಆಗೋಕ್ಕಿಂತ ಮೊದಲು, ಅಂದ್ರೆ ಅಭ್ಯರ್ಥಿಗಳನ್ನ ಹಾಕಬೇಕಾಗತ್ತಲ್ಲ, ಆ ಅಭ್ಯರ್ಥಿಗಳನ್ನ ಹಾಕಬೇಕು ಅನ್ನುವಂತಹ ಸಂದರ್ಭದಲ್ಲಿ ರಾಜನಾಥ್ ಸಿಂಗ್ ಅವರನ್ನ ಕಳಿಸ್ತಾರೆ. ಆ ಇವರು ನಮ್ಮ ಭೇಟಿ ಮಾಡ್ಕೊ ಬನ್ನಿ ಅಂತ ಹೇಳ್ಬಿಟ್ಟು. ಆಗ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಹೋಗ್ಬಿಟ್ಟು ರಾಜನಾಥ್ ಸಿಂಗ್ ಅವರು ಭೇಟಿ ಮಾಡ್ತಾರೆ. ಹಿಂಗೆ ನಮ್ ಕಡೆಯಿಂದ ಸಿ ಪಿ ರಾಧಾಕೃಷ್ಣನ್ ಅವರನ್ನ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದೀವಿ, ಸೊ ನಿಮ್ ಕಡೆಯಿಂದ ಯಾರು ಅಂತಹ ಅಭ್ಯರ್ಥಿಗಳಿಲ್ಲ, ಸೊ ಇದನ್ನ ನಾವು ಪಕ್ಷಾತೀತವಾಗಿ ತೆಗೆದುಕೊಳ್ಳೋದ್ಕಿಂತ ದೇಶದ ಹಿತದೃಷ್ಟಿಯಿಂದ ತೆಗೆದುಕೊಳ್ಳೋಣ, ಇವರನ್ನ ಅವಿರೋಧವಾಗಿ ಆಯ್ಕೆ ಮಾಡೋಣ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ ಅನ್ಬಿಟ್ಟು ಕೇಳ್ತಾರೆ ರಾಜನಾಥ್ ಸಿಂಗ್ ಅವರು. ಬಟ್ ಮಲ್ಲಿಕಾರ್ಜುನ ಖರ್ಗೆ ಅವರು ಅಲ್ಲಿ ಏನು ಮಾತನಾಡೋದಿಲ್ಲ. ಆದರೆ ಸ್ವಲ್ಪ ದಿನಗಳ ನಂತರ ಆ ಒಂದು ಸ್ಥಾನಕ್ಕೆ ಅಭ್ಯರ್ಥಿಯನ್ನ ಇಳಿಸ್ತಾರೆ. ಅದು ಕೂಡ ಮತ ಬ್ಯಾಂಕ್ ಅನ್ನ ಸೆಳಿಲಿಕ್ಕೆ, ಜಾತಿ ರಾಜಕಾರಣವನ್ನ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ರೆಡ್ಡಿ ಸಮುದಾಯದಿಂದ ಇವರು ಸುದರ್ಶನ ರೆಡ್ಡಿ ಅವರನ್ನ, ಇವರು ನಿವೃತ್ತ ಸುಪ್ರೀಂ ಕೋರ್ಟ್ ನ ನ್ಯಾಯಾಧೀಶರಾಗಿರ್ತಾರೆ ಬಿ ಸುದರ್ಶನ ರೆಡ್ಡಿ ಅವರು, ಇವರನ್ನ ಒಂದು ಉಪರಾಷ್ಟ್ರಪತಿ ಚುನಾವಣಾ ಕಣಕ್ಕೆ ನಿಲ್ಲಿಸ್ತಾರೆ. ಸೊ ಇವರಿಗೆ ಬಿ ಸುದರ್ಶನ ರೆಡ್ಡಿ ಅವರಿಗೆ ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲ, ಯಾವುದೇ ಪಕ್ಷದ ಹಿನ್ನೆಲೆ ಇಲ್ಲ, ಎಲ್ಲೂ ಕೂಡ ಇವರು ಗುರುತಿಸ್ಕೊಂಡಿರೋದಿಲ್ಲ. ಆದ್ರೂ ಕೂಡ ಒಂದು ರಾಜಕೀಯ ಮಾಡೋಣ, ಮತ ರಾಜಕೀಯ ಮಾಡೋಣ ಅಂತ ಹೇಳ್ಬಿಟ್ಟು, ಜಾತಿ ರಾಜಕಾರಣ ಮಾಡೋಣ ಅಂತ ಹೇಳ್ಬಿಟ್ಟು ಇವರನ್ನ ಆ ಅಭ್ಯರ್ಥಿಯಾಗಿ ನಿಲ್ಲಿಸ್ತಾರೆ. ಅಭ್ಯರ್ಥಿಯಾಗಿ ನಿಲ್ಲಿಸಿದಾಗ ಎನ್ ಡಿ ಎ ಅಭ್ಯರ್ಥಿಗಳ ಎನ್ ಡಿ ಎ ಅಭ್ಯರ್ಥಿಗೆ ಯಾರು ಕೂಡ ಓಟನ್ನ ಹಾಕೋದಿಲ್ಲ. ಯಾಕಂತಂದ್ರೆ ಸಿ ಪಿ ರಾಧಾಕೃಷ್ಣನ್ ಅವರು ಯಾವುದೇ ಜಾತಿ ಮತ ಈ ರೀತಿಯ ಒಂದಷ್ಟು ವೋಟ್ ಬ್ಯಾಂಕಿಂಗ್ ಪ್ರಕರಣದಲ್ಲಿ ಸಿಲುಕಿಕೊಂಡವರಲ್ಲ. ಇವರು ಯಾವಾಗ್ಲೂ ಕೂಡ ಪಕ್ಷಾತೀತವಾಗಿ ಹೋರಾಟ ಮಾಡಿದಂತವ್ರು, ಜೊತೆಗೆ ಆರ್ ಎಸ್ ಎಸ್ ನಲ್ಲಿ ಗುರುತಿಸ್ಕೊಂಡಂತವ್ರು. ಇವರನ್ನ ಅಜಾತ ಶತ್ರು ಅಂತಲೇ ಕೂಡ ಕರೀತಿದ್ರು. ಯಾರನ್ನು ಕೂಡ ವಿರೋಧ ಕಟ್ಕೊಂಡವರಲ್ಲ, ಆದ್ರೂ ಕೂಡ ಯಾರನ್ನು ಅಲ್ಲಗಳಿತಾ ಇರ್ಲಿಲ್ಲ. ಹಿಂಗಾಗಿ ಇವರಿಗೆ ಸ್ವಲ್ಪ ಓಟ್ಗಳು ಕಡಿಮೆ ಆಗುತ್ತೆ. ಸುದರ್ಶನ ರೆಡ್ಡಿ ಅವರನ್ನ ನಿಲ್ಲಿಸಿದ್ರೆ ರೆಡ್ಡಿ ಸಮುದಾಯದ ಓಟ್ಗಳು ಏನಿದೆಯಲ್ಲ, ಸಂಸದರ ಓಟ್ಗಳು ಏನಿದೆಯಲ್ಲ ಅದೆಲ್ಲವೂ ಕೂಡ ಇವರಿಗೆ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು rahul Gandhi ಅವರು ಲೆಕ್ಕಾಚಾರವನ್ನ ಹಾಕ್ತಾರೆ. ಬಟ್ ಅದೇ ಇವರಿಗೆ ತಿರುಮಂತ್ರ ಆಗಿದೆ. ಹೌದು, ಜ ಇವರು ಜಗನ್ಮೋಹನ್ ರೆಡ್ಡಿ ಅವರನ್ನು ಕೂಡ ಇದೀಗ ಇವರಿಗೆ ಸುದರ್ಶನ್ ರೆಡ್ಡಿ ಅವರಿಗೆ ಓಟನ್ನ ಹಾಕಿಲ್ಲ. ಯಾಕಂತ ಅಂತಂದ್ರೆ ನಾನು ಜಾತಿಯನ್ನ ನೋಡಿ ರಾಜಕಾರಣ ಮಾಡ್ತಿಲ್ಲ, ನಾನು ಪಕ್ಷವನ್ನ ನೋಡಿ ರಾಜಕಾರಣ ಮಾಡ್ತಿದ್ದೀನಿ, ನಮ್ಮ ಕೂಟವನ್ನ ನೋಡಿ ರಾಜಕಾರಣ ಮಾಡ್ತಿದ್ದೀನಿ. ಹಾಗಾಗಿ ನಮ್ಮೆಲ್ಲಾ ಸಂಸದರ ಒಂದು ಓಟ್ ಏನಿದೆಯಲ್ಲ ಅದನ್ನ ನಾವು ಸಿ ಪಿ ರಾಧಾಕೃಷ್ಣನ್ ಅವರಿಗೆ ಹಾಕ್ತೀವಿ ಅಂತ ನೇರ ನೇರವಾಗಿ ಹೇಳ್ತಾರೆ. ಆ ಹೀಗಾಗಿ ಎಲ್ಲ ಒಂದ್ ಕಡೆ ಇದು ಕಾಂಗ್ರೆಸ್ಗೆ ಮುಖಭಂಗ ಆಗತ್ತೆ. ಇದು ಒಂದ್ ಕಡೆ. ಇನ್ನೊಂದ್ ಕಡೆ ಏನಾಗುತ್ತೆ ಅಂತ ಹೇಳಿದ್ರೆ I N D I A ಕೂಟದ ಸಂಸದರೇನಿರ್ತಾರಲ್ಲ ಅವರೇನೆ ಕ್ರಾಸ್ ವೋಟಿಂಗ್ ಅನ್ನ ಮಾಡ್ತಾರೆ. ಹನ್ನೆರಡು ಜನ ಹದ್ನಾಲ್ಕು ಜನ ಸಂಸದರು ಕ್ರಾಸ್ ವೋಟಿಂಗ್ ಅನ್ನ ಮಾಡ್ತಾರೆ. ಇನ್ನೊಂದು ಹದಿನೈದು ಜನ ಸಂಸದರು ಏನಂತಂದ್ರೆ ಅಮಾನ್ಯಗೊಳಿಸ್ತಾರೆ ಅವ್ರ ಓಟನ್ನ, ವೋಟ್ ಚಲಾಯಿಸೋದಿಲ್ಲ ಅಂತನೋ ಅಥವಾ ಬರ್ದೇ ಇರೋನೋ ಈ ರೀತಿ ಇನ್ನೊಂದು ಹದಿನೈದು ಜನ ಸದಸ್ಯರು ಅವರ ಓಟನ್ನ ಅಮಾನ್ಯಗೊಳಿಸ್ಕೊಳ್ತಾರೆ. ಟೋಟಲಿ ಇಪ್ಪತ್ತೊಂಬತ್ತು ಸಂಸದರ ಓಟು ಅಲ್ಲಿ ನಿಲ್ಲೋದಿಲ್ಲ. ಸೊ ಏಳ್ನೂರ ಅರವತ್ತೇಳು ಓಟ್ಗಳಲ್ಲಿ ಏಳ್ನೂರ ಐವತ್ತೆರಡು ಓಟ್ಗಳು ಮಾತ್ರ ಚಲಾವಣೆ ಆಗುತ್ತೆ. ಅದರಲ್ಲಿ ನಾನೂರ ಐವತ್ತೆರಡು ಓಟ್ಗಳನ್ನ ಸಿ ಪಿ ರಾಧಾಕೃಷ್ಣನ್ ಅವರು ಪಡ್ಕೊಂಡು ಜಯಭೇರಿಯನ್ನ ಗಳಿಸ್ತಾರೆ. ಸೊ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ ಹೇಳಿದ್ರೆ ಮನೀಶ್ ತಿವಾರಿ ಅವರನ್ನ ತನಿಖೆ ಕೂಡ ಆಗ್ರಹಿಸಿದಾರಂತೆ rahul Gandhi ಅವರು. ಅಂದ್ರೆ ಯಾರು ಕ್ರಾಸ್ ವೋಟಿಂಗ್ ಮಾಡಿದ್ದಾರೆ, ಯಾಕೆ ಓಟನ್ನ ಹಾಕಿಲ್ಲ ಒಂದಷ್ಟು ಜನ, ಇದನ್ನ ತಿಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮನೀಶ್ ತಿವಾರಿ ಅವರನ್ನ ಆ ಅಖಾಡಕ್ಕೆ ಇಳಿಸಿದಾರಂತೆ. ಅಂದ್ರೆ ಯಾಕೆ ಓಟ್ ಹಾಕಿಲ್ಲ, ಯಾಕೆ ಅಮಾನ್ಯ ಆಯ್ತು, ಯಾಕೆ ಒಂದಷ್ಟು ಜನ ಕ್ರಾಸ್ ವೋಟಿಂಗ್ ಅನ್ನ ಮಾಡಿದ್ರು, ಇದನ್ನ ತಿಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮನೀಶ್ ತಿವಾರಿ ಅವರಿಗೆ ಹೇಳಿದಾರಂತೆ. ಇದನ್ನೆಲ್ಲ ಬಿಟ್ಟಾಕಿ ಈಗ ಎಲ್ಲಾ ಗೊತ್ತಿರ್ತಕ್ಕಂತ ಸಂಸದರು, ಎಲ್ಲವನ್ನ ತಿಳ್ಕೊಂಡಿರ್ತಕ್ಕಂಥ ಸಂಸದರೇ ಈ ರೀತಿ ಕ್ರಾಸ್ ವೋಟಿಂಗ್ ಮಾಡ್ತಿದ್ದಾರೆ, ಅಮಾನ್ಯಗೊಳಿಸ್ಕೊಳ್ತಿದ್ದಾರೆ ಅಂತ ಹೇಳಿದ್ರೆ ಈ ಬ್ಯಾಲೆಟ್ ಪೇಪರ್ ಅಲ್ಲೇ ಎಲೆಕ್ಷನ್ ನಡೆದಿರುವಂತದ್ದು. ಸೊ ಏನು ಕಾಂಗ್ರೆಸ್ ಸರ್ಕಾರ ಬ್ಯಾಲೆಟ್ ಪೇಪರ್ ನಲ್ಲೇ ಎಲೆಕ್ಷನ್ ಮಾಡ್ಬೇಕು, ಬ್ಯಾಲೆಟ್ ಪೇಪರ್ ನಲ್ಲೇ ಎಲೆಕ್ಷನ್ ಆಗ್ಬೇಕು, ಇದ್ರಲ್ಲಿ ಮತಗಳ ಗಳ್ಳತನ ಆಗಲ್ಲ, ಮತಗಳ ಕಳ್ಳತನ ಆಗಲ್ಲ, ಮತಗಳು ಕರೆಕ್ಟ್ ಆಗಿ ಹಾಕುತ್ತೆ ಅಂತ ಅನ್ಬಿಟ್ಟು ಹೇಳ್ತಾ ಇರ್ತಾರಲ್ಲ. ಸೊ ಈಗ ಗೊತ್ತಿರ್ತಕ್ಕಂತ ಸಂಸದರೇ ಈ ರೀತಿ ತಪ್ಪನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಗೊತ್ತಿಲ್ಲದೆ ಇರ್ತಕ್ಕಂಥ ಜನಗಳು ಎಷ್ಟು ಜನ ಇರಬಾರ್ದು? ಇದ್ರಲ್ಲಿ ಏನಿಲ್ಲ ಅಂದ್ರೆ ಒಂದ್ ಟೂ ಪರ್ಸೆಂಟ್ ವೋಟ್ ಅಂತೂ, ಅಂದ್ರೆ ಇಪ್ಪತ್ತೊಂಬತ್ತು ಜನ ಅಂತಂದ್ರೆ ಒಂದ್ ಟೂ ಪರ್ಸೆಂಟ್ ಅಂತಾನೆ ಇಟ್ಕೊಳ್ಳೋಣ. ಸಂಸದರೇ ಟೂ ಪರ್ಸೆಂಟ್ ವೋಟ್ ಅನ್ನ ಪೋಲ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಇನ್ನು ಜಗತ್ತಿನಲ್ಲಿ ಇರ್ತಕ್ಕಂತ ಅಥವಾ ನಮ್ಮ ದೇಶದಲ್ಲಿ ಇರ್ತಕ್ಕಂತ ಜನರು ಎಷ್ಟು ವೋಟ್ ಅನ್ನ ಪೋಲ್ ಮಾಡ್ಕೊಳ್ಳಲ್ಲ, ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ತುಂಬಾ ಜನ ಇರ್ತಾರೆ, ಎಷ್ಟು ವೋಟ್ ಪೋಲ್ ಆಗಲ್ಲ ಅನ್ನೋದು ಮೊದಲನೇ ಪ್ರಶ್ನೆ. ಇದರ ಜೊತೆ ಜೊತೆಗೇನೆ ಏನು rahul Gandhi ಅವರು ಮತಗಳ್ಳತನ ಆಗಿದೆ ಅಂತ ಅನ್ಬಿಟ್ಟು ಆರೋಪವನ್ನ ಮಾಡ್ತಾರಲ್ಲ, ಈಗ ಅವ್ರ ಸಂಸದರೇ ಮತವನ್ನ ಹಾಕಿಲ್ಲ, ಇದು ಹೆಂಗೆ ಮತಗಳ್ಳತನ ಆಗುತ್ತೆ? ಸೊ ರಾಜ್ಯದಲ್ಲೂ ಕೂಡ ಮತಗಳ್ಳತನದ ಆರೋಪವನ್ನ ಹೊರಿಸಿ ರಾಜ್ಯದಲ್ಲೂ ಬ್ಯಾಲೆಟ್ ಪೇಪರ್ ಅನ್ನ ಜಾರಿಗೆ ತರಬೇಕು ಅಂತ ಸಿದ್ದರಾಮಯ್ಯನವರು ಕೂಡ ಪ್ರಯತ್ನ ಮಾಡ್ತಿದ್ದಾರೆ. ಸೊ ಇದೆಲ್ಲವನ್ನ ನೋಡ್ತಿದ್ರೆ ಎಲ್ಲಿ ಏನ್ ತಪ್ಪಾಗ್ತಿದೆ ಅಂತ ಅನ್ಬಿಟ್ಟು ಗೊತ್ತಿದ್ರು ಕೂಡ ಯಾಕೆ ಈ ರೀತಿ ಸರ್ಕಸ್ ಅನ್ನ ಮಾಡ್ತಿದ್ದಾರೆ ಅಂತ ಅನ್ನೋದು ಮತ್ತೊಂದು ಪ್ರಶ್ನೆಯಾಗಿ ಉಳ್ಕೊಂಡಿರ್ತಕ್ಕಂಥದ್ದು. ಸೊ ಈಗ rahul Gandhi ಅವರು ಏನೇ ತಂತ್ರ ಮಾಡಿದ್ರು ಅವ್ರಿಗೆ ತಿರುವಂತರ ಆಗ್ತಿದೆ ಅನ್ನೋದು ಸದ್ಯದ ಮೇಲ್ನೋಟಕ್ಕೆ ಕಾಣಿಸ್ತಿರ್ತಕ್ಕಂಥ ವಿಚಾರ. ಈ ಕ್ರಾಸ್ ವೋಟಿಂಗ್, ಮತಗಳ್ಳತನ ಈ ಎರಡೂ ಕೂಡ ಅವರ ಒಂದು ಪಕ್ಷದವರೇನೆ, ಅವರ ಒಂದು ಸಂಸದರೇ ಮಾಡಿರೋದ್ರಿಂದ ಇನ್ನೆಲ್ಲಿಯ ಮತಗಳ್ಳತನ, ಇನ್ನೆಲ್ಲಿಯ ಕ್ರಾಸ್ ವೋಟಿಂಗ್ ಅನ್ನೋದನ್ನ ಅವರೇ ಆ ಮನ ಅವರೇ ಒಂದು ಆ ಏನೇ ಹೇಳ್ತಾರೆ, ಅವರೇ ಒಂದು ಅವಲೋಕನವನ್ನ ಮಾಡ್ಕೊಂಡ್ರೆ, ಆತ್ಮಾವಲೋಕನವನ್ನ ಮಾಡ್ಕೊಂಡ್ರೆ ಅವರಿಗೆ ಗೊತ್ತಾಗುತ್ತೆ ಎಲ್ಲಿ ತಪ್ಪಾಗ್ತಿದೆ, ಏನಾಗ್ತಿದೆ, ನಾವೇನ್ ಮಾಡ್ತಿದೀವಿ, ಬಿಜೆಪಿ ಅವ್ರು ಏನ್ ಮಾಡ್ತಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಸೊ ನಾನು ಯಾವ ಪಕ್ಷದ ಪರನೂ ಮಾತಾಡ್ತಿಲ್ಲ, ಯಾವ ಪಕ್ಷದ ವಿರೋಧವನ್ನು ಮಾತಾಡ್ತಿಲ್ಲ, ಬಟ್ ಇರತಕ್ಕಂಥ ವಾಸ್ತವಾಂಶವನ್ನ ಹೇಳ್ತಾ ಇದ್ದೀನಿ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.